ಏನಿಲ್ಲ, ನಮ್ಮ ಚಿಕ್ಕಮ್ಮವರು ಗಾಂಜಾ ಮಾರ್ತಾರಂತ ಸುಮ್ಮ ಸುಮ್ಮನೆ ಕೇಸ್ ಮಾಡಿದ್ರು.
ಹ್ಞೂ
ಕೇಸ್ ಮಾಡಿ ಅವ್ರ ಮನೆ ಮುಂದೆ ತಂದು ಬಂದು ಅವರು ಮಡಿಕೇರಿ ಹುಲ್ಗಮ್ಮನ ತಂದು ನಮ್ಮ ಮನೆ ಮುಂದಕ್ಕೆ, ನಮ್ಮ ಸಣ್ಣಮ್ಮನ ಮನೆ ಮುಂದಕ್ಕೆ ಇಟ್ಟಾರ.
ಹ್ಞೂ
ನನ್ನ ಗಂಡ ಕಾಂಟ್ರಾಕ್ಟ್, ನಾವು ಅದ್ರ ಕಾಣೋನಿಲ್ಲ, ಏನೇನಿಲ್ಲ. ನಮ್ಮನ್ನ ಐತಲ್ಲ, ಸುಮ್ಮ ಸುಮ್ಮನೆ ನಮ್ಮನ್ನ ಐದು ತಿಂಗಳ ತನಕ ಹಿಂಗೆ ಓಡ್ಸ್ಯಾರ. ನಮ್ಮ ಮಕ್ಳು ಮರಿಬಿಟ್ಟು ಹಿಂಗೆ ಹೋಗೀವಿ. ನಾವು ಮಾರಿಲ್ಲ, ಬಿಟ್ಟಿಲ್ಲ, ಸುಮ್ಮನೆ.
ಅಲ್ಲ, ನೀವು ಯಾಕೆ ವಿಷ ತೊಗೊಂಡ್ರಮ್ಮ ಇವಾಗ?
ನಾವು ನಮ್ಮದು ಲಿಂಗನಗೌಡ, ಶ್ರೀನಿವಾಸ, ತಿಪ್ಪೇಶ, ಆತ ಮ ಈತ ಮಾಡ್ತಾ ಏನೈತೆ ಆತನ ಸ ಹೆಸ್ರು.
ಹ್ಞೂ ಹ್ಞೂ
ಅವ್ರು ನಾಲ್ಕು ಮಂದಿ ನಮಗೆ ಟಾರ್ಚರ್ ಮಾಡ್ತಾರೆ. ಐದು ಲಕ್ಷ ಕೊಡ್ತೀವಿ, ನಿಮ್ಮ ಹೆಸ್ರುಗಳು ತೆಗಿತೀವಿ ಅಂತಾರೆ.
ಅಲ್ಲ, ನಿಮ್ಮನ್ನ ಯಾಕೆ ಟಾರ್ಚರ್ ಕೊಡ್ತಾರಮ್ಮ ನಿಮ್ಮ?
ನಮಗೆ ಅವರು ಅವ್ರು ಗಾಂಜಾ ಕೇಸಿಗೆ ಅವ್ರು ಹೋಗಿ ಬಂದಾರ, ಅವ್ರದ್ದೆಲ್ಲ ಬೇಲಾಗೈತೆ.
ಹ್ಞೂ
ನಮ್ಮ ಗಂಡ ಹೆಂಡ್ತಿನ ಹೆಸ್ರು ಕೊಟ್ಟಾರ ಸುಮ್ಮನೆ.
ನಿಮ್ಮ ಹೆಸ್ರು ಹೆಂಗೆ ಸೇರಿಸಿದ್ರು ಅವರು?
ಹ್ಞೂ, ಅದೇ ನಮ್ಮ ಹೆಸ್ರು ಕೊಟ್ಟಾರ ದಿಚ್ಚಿಗೆ ನಮ್ಮನ್ನ ಅದೇ ಅಡೆ ಎಬ್ಬಿಸ್ಬಿಟ್ಟಾರ.
ಈಗ ಈಗ ಅರವತ್ತೈದು ಕೆ ಜಿ ಗಾಂಜಾ ಸಿಕ್ತಲ್ಲಮ್ಮ, ಆ ಹೆಸ್ರು ನಿಮ್ದು ಐತನಮ್ಮ?
ಹ್ಞೂ, ಅದು ನಮ್ಮದಲ್ಲ, ಅವ್ರದ್ದು ಗಾಂಜಾ ಬ್ಯಾರೇದು ಅವ್ರದ್ದು ಗಾಂಜಾ ಸಿಕ್ಕೈತೆ.
ಹ್ಞೂ
ನಮ್ಮ ಚಿಕ್ಕಮ್ಮನ ಮನೆ ಮುಂದೆ ಇಟ್ಟು ಆಕೆ ಸಿಗ್ಲಾರ್ದಂಗೆ ಆಕೆಗೆ ಇದು ಮಾಡಿದ್ರೆ ಆಕೆ ಬೇಲ್ ತೆಗ್ಸ್ಕೊಂಬಂದು ನಿಮ್ಮ ಚಿಕ್ಕಪ್ಪನ ಇದ್ರಾಗ ಹಾಕ್ಯಾರ, ಬಳ್ಳಾರ್ಯಾಗ ಹಾಕ್ಯಾರ.
ಹ್ಞೂ
ಆತ ಅಲ್ಲೇ ದಂಡ ಸೆಂಟ್ರಲ್ ಜೈಲಾಗ ಅದಾನ. ಇವಾಗ ನಮ್ಮನ್ನ ಐತಲ್ಲ ನಾಲ್ಕು ಮಂದಿ, ನಮ್ಮ ತಮ್ಮ ಮಾರ್ತಿನ, ದುರ್ಗೇಶಿನ, ನನ್ನ ನನ್ನ ಗಂಡನ ಕರ್ಕೊಂಡೋಗಿ ನಮ್ಮನ್ನ ಪೊಲೀಸ್ ಠಾಣೆಗೆ ಹ್ಯಾಂಡೆಡ್ ಮಾಡಕ್ಕೆ ರೆಡಿ ಮಾಡ್ಯಾರ.
ಹ್ಞೂ ನಿಮ್ಮ ಚಿಕ್ಕಮ್ಮ ಅವ್ರು ಸಂಬಂಧ ಪಡ್ತಾರೆ, ನಿಮ್ಗೆ ಯಾಕೆ ಇದು ಮಾಡ್ತಾರೆ?
ಹ್ಞೂ, ಅವ್ರು ಸಂಬಂಧಪಟ್ಟಿದ್ದು. ಮತ್ತು ನಮಗೆ ಹಂಗೆ ಮಾಡ್ಯಾರ. ನಾವು ಅದ್ರ ಹೆಚ್ಚಿಗೆ ನನ್ನ ಮಕ್ಳು ಬಿಟ್ಟು ನಾನು ಹೋಗೀನಿ. ಇವಾಗ ನಾವು ಕಾಡಿಸ್ಕೊಂಡು ಇಬ್ಬರು ಗಂಡ ಹೆಂಡ್ತಿ ಬಂದು ಎಣ್ಣೆ ಎಣ್ಣೆ ಕುಡಿ ಅಂತರನಕ್ಕೆ ಬಂದು ಕುಡ್ದು ಬಿಟ್ಟಿವಿ ನಾವು.
ಎಲ್ಲಿ ಕೊಡಿದ್ರಮ್ಮ ಎಣ್ಣೆ?
ನಾವು ಅಲ್ಲಿ ಇದ್ರ ತಗ ಕುಡ್ದೀವಿ, ವಾಲ್ಮೀಕಿ ಸರ್ಕಲ್ ತಗ ಕುಡ್ದೀವಿ.
ಹ್ಞೂ ಹ್ಞೂ
ನಮ್ಮ ಮಕ್ಕಳನ್ನ ಬೇಸಿರ್ತಾವೆ, ನಾವು ಸತ್ತೋಗ್ಬಿಟ್ರೆ ಇವ್ರ ಕಾಟಕ್ಕೆ.
ಅಂದರೆ ನಿಮ್ಗೆ ಎನ್ಕ್ವೈರಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರ ಏನಾರ?
ಏನಿಲ್ಲ, ನಾವು ಊರು ಬಿಟ್ಟು ಹೋಗೀವಿ. ಶಿವಸ ನಮ್ಮನ್ನ ಊರು ಬಿಟ್ಟು ಹೋಗಂತ ಹೇಳ್ಯಾರ.
ಹ್ಞೂ ಹ್ಞೂ ಈಗ ಈಗ ನಿಮ್ಮದು ನಿಮ್ಮದು ಕೇಸಲ್ಲಿ ಹೆಸರಿಲ್ಲ.
ಒಂದು ಎರಡು ದಿನ ಹೋಗ್ರಿ ಅಂತ ಹೇಳ್ಯಾರ ಅಲ್ಲಿ ಮನೆ ಪಕ್ಕದಲ್ಲಿ. ಇಲ್ಲ,
ಹಾಂ, ನಿಮ್ಮ ಚಿಕ್ಕಮ್ಮ ಮನೆ ಮುಂದೆ ಅವು ಎಲ್ಲ ರೈಡ್ ಮಾಡ್ಕೊಂಡು ತೊಗೊಂಡು ಹೋಗ್ಯಾರ.
ಹ್ಞೂ, ತಗೊಂಡು ಹೋಗ್ಯಾರ.
ಹಾಂ, ನೀವು ಯಾಕೆ ವಿಷ ತೊಗೊಂತೀರಿ?
ಮತ್ತು ನಮ್ಮ ನಮ್ಮನ್ನ ಟಾರ್ಚರ್ ಕೊಟ್ಟು ನಮ್ಮ ಹೆಸ್ರುಗಳು ಇಟ್ಟಾರ.
ಎದ್ರೊಳಗೆ ಹೆಸ್ರು ಇಟ್ಟಾರ?
ಆದ್ರೆ ಇದು ನಮ್ಮ ಟೇಷನ್ದಾಗ ಎಫ್ I R ಕೂಡ ಮಾಡಿಲ್ಲ, ಕೇಸ್ ಮಾಡಿಲ್ಲ. ಸುಮ್ಮನೆ ಹೆಸ್ರುಗಳು ಇದಾವೆ ನಮ್ಮ, ತೆಗಿವಲ್ರು ಅವು ಹೆಸ್ರುಗಳು.
ಹ್ಞೂ ಅಂದರೆ ಸುಮ್ಮನೆ ಹೆಸ್ರು ಇಟ್ಟಾರ ಅಷ್ಟೇ.
ಹ್ಞೂ, ಸುಮ್ಮನೆ ಇಟ್ಟಾರ. ಹುಡ್ಕ್ಯಾಡಕತ್ತಾರ ನಮ್ಮನ್ನು, ನಮ್ಮ ತಮ್ಮನ, ನನ್ನ ಇಬ್ಬರು ತಮ್ಮರ, ನನ್ನ ನನ್ನ ಗಂಡನ.
ಹ್ಞೂ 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 ಹ್ಞೂ
ನನ್ನ ಗಂಡ ಬ್ಯಾಡ ಬ್ಯಾಡ ಬಾ, ಎಣ್ಣೆ ಕುಡ್ದು ಸತ್ತೋಗ್ಬಿಡೋಣ ನಾವು.
ಹ್ಞೂ
ಹ್ಞೂ, ಐದು ಲಕ್ಷ ಕೇಳ್ಯಾರ ನಮ್ಮನ್ನ.
ಹ್ಞೂ
ಹೆಸ್ರು ತೆಗಿತು ನಿಮ್ಮನ್ನ ಐದು ಲಕ್ಷ ಕೊಡ್ರಿ ಅಂತಾರೆ ಪೊಲೀಸರು. ಅದೇ ಲಿಂಗನಗೌಡ, ಶಿವನಾಸ, ತಿಪ್ಪೇಶ ಅವರೆಲ್ಲ ನಮಗೆ ಫುಲ್ಲು ಟಾರ್ಚರ್ ಕೊಡಕತ್ತಾರ.
ಹ್ಞೂ
ಹ್ಞೂ, ನಾವು ಏನು ಮಾಡಿಲ್ಲ, ಏನಿಲ್ಲ.
ನಿಮ್ಮ ಹೆಸ್ರು ಏನಮ್ಮ?
ಸರೋಜ.
ನಿಮ್ಮ ಗಂಡನ ಹೆಸರು?
ಮೈಲಾರ.
ಹ್ಞೂ.
ಹ್ಞೂ.